ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ ಎಲ್ಲರಿಗೂ ನಮಸ್ಕಾರ, ಶುಭ ಮುಂಜಾನೆ. ಎಲ್ಲರೂ ಆರಾಮದೇರಿ? ನಾನು ಆರಾಮದೇನಿ. ಇವತ್ತು ನಾನು ಉಳ್ಳಾಗಡ್ಡಿ ಪಲ್ಯ ಮಾಡೋ ಉಳ್ಳಾಗಡ್ಡಿ ತಪ್ಪಲು ಪಲ್ಯ ಮಾಡುವಂಥ ರೆಸಿಪಿನ ನಿಮ್ಮ ಜೋಡಿ ಶೇರ್ ಮಾಡ್ಕೋತೀನಿ. ಈ ಉಳ್ಳಾಗಡ್ಡಿ ತಪ್ಪಲು ಪಲ್ಯ ಎಲ್ಲರೂ ಮಾಡ್ತೇರಿ, ಆದ್ರೆ ಇವತ್ತು ನಾ ಹೆಂಗೆ ಮಾಡ್ತೇನೆ ಅಂತ ಹೇಳಿ ತೋರಿಸ್ತೇನೆ. ಹಂಗಿದ್ರೆ ಬರ್ರಿ ನೋಡೋಣಂತ. ಈ ಉಳ್ಳಾಗಡ್ಡಿ ತಪ್ಪಲು ಪಲ್ಯ ಮಾಡೋಕೆ ನಾನಿಲ್ಲೇ ಉಳ್ಳಾಗಡ್ಡಿ ತಪ್ಪಲ ಎರಡು ಶೂರ್ ತೊಗೊಂಡೇನಿ, ಆಮೇಲೆ ಒಂದು ಉಳ್ಳಾಗಡ್ಡಿ ತೊಗೊಂಡೇನಿ, ಆಮೇಲೆ ನೆನೆಸಿಟ್ಟಿದ್ದಂಥ ಹೆಸರು ಬೇಳೆ ನೆನೆಸಿಟ್ಕೊಂಡೇನಿ. ಆಮೇಲೆ ಈಗ ಮಾಡುವಂಥ ವಿಧಾನನ ತೋರಿಸ್ತೇನೆ, ಯಾವ ಥರ ಮಾಡ್ಬೇಕಂತ ಹೇಳಿ. ಮೊದಲ ಉಳ್ಳಾಗಡ್ಡಿ ಸ್ವಚ್ಛಂಗೆ ತೊಳ್ಕೊಬೇಕು. ನಾ ಈಗ ಎಲ್ಲ ಉಳ್ಳಾಗಡ್ಡಿ ತೊಳ್ಕೊಂಡಿನಿ, ಉಳ್ಳಾಗಡ್ಡಿ ತಪ್ಪಲ ಎಲ್ಲ ತೊಳ್ಕೊಂಡನ ಇಟ್ಕೊಂಡೇನಿ. ಆಮೇಲೆ ಅವನ್ನ ಕಟ್ ಮಾಡ್ಕೋಕತ್ತೇನಿ. ಈಗ ನಾನು ಇವತ್ತು ಚಪಾತಿ ಮತ್ತು ಉಳ್ಳಾಗಡ್ಡಿ ಪಲ್ಯ ಮಾಡಾಕತ್ತೇನಿ. ಇವತ್ತು ನಾನು ಬಟಾಟೆ ಪಲ್ಯ ಮಾಡ್ಬೇಕಂತ ಅಂದ್ಕೊಂಡಿದ್ನಿ, ಚಪಾತಿ ಮತ್ತು ಬಟಾಟೆ ಬಾಜಿ ಕಾಂಬಿನೇಷನ್ ಆಕೈತೆ ಅಂತ ಹೇಳಿ. ಆದ್ರೆ ನಮ್ಮ ಮನೆಯವ್ರ ನಿನ್ನೆನ ಈ ಉಳ್ಳಾಗಡ್ಡಿ ತಪ್ಪಲ ತೊಗೊಂಬಂದು ಭಾಳ ದಿನ ಆತು ಉಳ್ಳಾಗಡ್ಡಿ ಪಲ್ಯ ತಿಂದ, ತಪ್ಪಲ ಪಲ್ಯ ತಿಂದ, ಉಳ್ಳಾಗಡ್ಡಿ ತಪ್ಪಲ ಪಲ್ಯನ ಮಾಡು ಅಂತಂದರು. ಅದಕ್ಕೆ ಇವತ್ತು ಈ ಉಳ್ಳಾಗಡ್ಡಿ ತಪ್ಪಲ ಪಲ್ಯನ ಮಾಡಿ ಮಾಡಿದ್ರೆ ಆತಂತ ಹೇಳಿ, ಇನ್ನು ನಮ್ಮ ಮನೆಯವ್ರು ಆರ್ಡ್ರ್ ಆಗೈತಂತಂದ್ರೆ ಮಾಡಬೇಕಲ್ಲ, ಅದಕ್ಕೆ ಉಳ್ಳಾಗಡ್ಡಿ ತಪ್ಪಲ ಪಲ್ಯನ ಮಾಡಾಕತ್ತೀನಿ. ಅದಕ್ಕೆ ಆ ರೆಸಿಪಿ ನಾವು ಹೆಂಗೆ ನಮ್ಮ ಮನೆಯೊಳಗೆ ಮಾಡ್ತೇವಂತ ಹೇಳಿ ಅನ್ನೋದನ್ನು ಆ ರೆಸಿಪಿ ನಿಮ್ಮ ಜೋಡಿನೂ ನಾನು ಶೇರ್ ಮಾಡಾಕತ್ತೀನಿ. ಇದು ಭಾಳ ಅಂದ್ರೆ ಭಾಳ ಜಲ್ದಿ ಆಗ್ತೈತ್ರಿ ಇದು ಪಲ್ಯ, ಲೇಟ್ ಆಗಂಗಿಲ್ಲ. ಐದು ನಿಮಿಷದಾಗೆಲ್ಲ ಪಲ್ಯ ಆಗ್ಬಿಡ್ತೈತಿ. ಇದು ಮಾಡೋದು ಭಾಳ ಈಸಿ. ಮತ್ತು ಯಾರಿಗೆಲ್ಲ ಉಳ್ಳಾಗಡ್ಡಿ ಈ ತಪ್ಪಲ ಪಲ್ಯ ಸೇರ್ತೈತಿ ಎಲ್ಲರೂ ಕಮೆಂಟ್ ಮಾಡಿರಿ. ಮತ್ತು ನಿಮ್ಮ ಮನೆಯೊಳಗೆ ನೀವು ಇವತ್ತು ಏನೇನು ಅಡ್ಗೆ ಮಾಡಾಕತ್ತೀರಿ ಕಮೆಂಟ್ ಮಾಡಿರಿ. ಮತ್ತು ನಮ್ಮ ಚಾನಲ್ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡ್ಲಾರ್ದ ನೋಡಾಕತ್ತೀರಲ್ಲ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ನೋಡಿರಿ, ಉಳ್ಳಾಗಡ್ಡಿ ಎಲ್ಲ ತಪ್ಪಲ ಎಲ್ಲ ಹೆಂಚ್ಕೊಂಡೇನಿ. ಈಗ ಈ ಉಳ್ಳಾಗಡ್ಡಿನೂ ಎಲ್ಲ ಇವು ಉಳ್ಳಾಗಡ್ಡಿ ಎಲ್ಲ ಹೆಂಚ್ಕೊಂಡ್ಬಿಡ್ತೇನೆ. ಒಬ್ಬೊಬ್ಬರು ಹಸಿ ಖಾರ ಹಾಕಿ ಮಾಡ್ತಾರೆ. ಹಸಿ ಖಾರ ಹಾಕಿ ಅಂದ್ರೆ ಮೆಣಸಿನ್ಕಾಯಿ ಹಸಿ ಖಾರ ಹಾಕಿ ಮಾಡೋದ್ರಿಂದನೂ ರುಚಿ ಆಗ್ತೈತಿ, ರುಚಿ ಜಾಸ್ತಿ ಆಗ್ತೈತಿ. ಆದ್ರೆ ನಾ ಇವತ್ತು ಹಸಿ ಖಾರ ಏನು ಹಾಕಾಕತ್ತಿಲ್ಲ, ಒಣ ಖಾರ ಹಾಕಿ ಮಾಡಾಕತ್ತೀನಿ. ಇವನ್ನೆಲ್ಲ ಸಣ್ಣ ನಮಗೆ ಕಟ್ ಮಾಡ್ಕೋಬೇಕು ಚಂದ ನಮಗೆಲ್ಲ.
ಇದು ಬ್ಯಾಳಿ, ಹೆಸ್ರು ಬ್ಯಾಳಿ, ಈ ಪಲ್ಯ ಮಾಡಾಕ ಹೆಸ್ರು ಬ್ಯಾಳಿ, ತೊಗರಿ ಬ್ಯಾಳಿ ಹಾಕಿ ನೆನೆಸಿಟ್ಟು ಅವನ್ನ ನೆನೆಸಿಟ್ಕೋಬೇಕು. ನೆನೆಸಿಟ್ಕೊಂಡು ಹಾಕಿದ್ರೆ ಟೇಸ್ಟ್ ಮಸ್ತ್ ಆಕೈತ್ರಿ ಇದು. ಒಬ್ಬೊಬ್ರು ಹಂಗನೂ ಮಾಡ್ತಾರೆ, ಆದ್ರೆ ಕಟ್ಕೊಂಡು ಹೋಗುವಾಗ ಎಲ್ಲ ಬುತ್ತಿ ಅದು ಎಲ್ಲ ಕಟ್ಕೊಂಡು ಹೋಗ್ತಿರ್ತಾರಲ್ಲ, ಆವಾಗ ಬ್ಯಾಳಿ ಹಾಕಿ ಮಾಡಿದ್ರೆ ಮಸ್ತ್ ಆಕೈತ್ರಿ ಇದು ಪಲ್ಯ. ಉಳ್ಳಾಗಡ್ಡಿ ಹೆಂಚ್ಬೇಕಾದ್ರೆ ಕಣ್ಣಾಗ ನೀರು ಬರಾಕತ್ತಾವ ನೋಡ್ರಿ, ಕಾಟು ಭಾಳ ಅದಾವು. ಈಗ ನಾನು ಒಂದು ಉಳ್ಳಾಗಡ್ಡಿ ತೊಗೊಂಡಿದ್ದೆ, ಅದನ್ನೇನ ಹಾಕಂಗಿಲ್ಲ ನಾನು, ಯಾಕಂದ್ರೆ ಅವು ಉಳ್ಳಾಗಡ್ಡಿ ತಪ್ಲಿಯಿಂದ ಏನು ಉಳ್ಳಾಗಡ್ಡಿ ಇರ್ತಾವಲ್ಲ ಅವನ್ನ ಹೆಂಚಿ ತೊಗೊಂಡ್ಬಿಟ್ಟೇನಿ, ಇಟ್ಕೊಂಡೇನಿ. ಈಗ ಮೊದಲಿಗೆ ಎಣ್ಣೆ ಹಾಕಾಕತ್ತೇನಿ. ನಿಮಗೆ ಎಷ್ಟು ಬೇಕಷ್ಟ ನೋಡ್ಕೊಂಡು ಎಣ್ಣೆ ಹಾಕೋರಿ. ನಾನು ನನ್ನ ಪಲ್ಯಕ್ಕೆ ಎಷ್ಟು ಎಣ್ಣೆ ಬೇಕಾಕೈತಲ್ಲ, ಎಷ್ಟು ಹತ್ತತೈತಲ್ಲ ಅಷ್ಟು ಎಣ್ಣೆ ಹಾಕೋಕತ್ತೇನಿ. ನಾನು ಇಷ್ಟು ಟೇಬಲ್ ಸ್ಪೂನ್ ಹಾಕ್ರಿ, ಇಷ್ಟು ಸ್ಪೂನ್ ಹಾಕ್ರಿ ಅಂತೆಲ್ಲ ಹೇಳಾಕತ್ತಿಲ್ಲ ನಿಮಗೀಗ. ಜಸ್ಟ್ ಎಣ್ಣೆ ಹಾಕಿ ಹಾಕ್ತೇನೆ. ಈ ಪಲ್ಯಕ್ಕೆ ಎಷ್ಟು ಹತ್ತತ್ತಲ್ಲ ಅಷ್ಟು ಎಣ್ಣೆ ಹಾಕೋಕತ್ತೇನೆ ಅಷ್ಟು. ಎಣ್ಣೆ ಕಾದೈತಿ. ಈಗ ಸಾಸ್ವೆ ಜೀರಿಗೆ ಹಾಕೊಳ್ಳೋಣಂತ ನೋಡ್ರಿ. ಸಾಸ್ವೆ ಜೀರಿಗೆ ಹಾಕತ್ತೇನೆ. ನೆಕ್ಸ್ಟ್ ಕರ್ಬೇವ ಇಲ್ಲ, ಕರ್ಬೇವು ನಮ್ಮ ಮನೆಯೊಳಗಿಲ್ಲ. ನಿಮ್ಮ ಕಡೆ ಕರ್ಬೇವು ಅಂದ್ರೆ ಕರ್ಬೇವು ಹಾಕೋರಿ. ಈಗ ಉಳ್ಳಾಗಡ್ಡಿ ಹಾಕೋತೇನೆ ನೋಡ್ರಿ. ಇವನ್ನ ಉಳ್ಳಾಗಡ್ಡಿ ಚಂದ ನಮಗೆ ಕರ್ಕೋಬೇಕ್ರಿ. ಇವು ಎಲ್ಲ ಒಂಥರ ಪಿಂಕ್ ಕಲರ್ ಬರ್ಬೇಕು ಉಳ್ಳಾಗಡ್ಡಿ ಫ್ರೈ ಚಂದಾಗೆ ಫ್ರೈ ಮಾಡ್ಕೋಬೇಕು ಇವನ್ನ. ಈಗ ಉಳ್ಳಾಗಡ್ಡಿ ಫ್ರೈ ಆಗೈತಿ. ಈಗ ಏನೇನು ಹೆಂಚಿಟ್ಕೊಂಡಿದ್ರಲ್ಲ ಇದನ್ನ ತಪ್ಲಾನ ಹಾಕೋರಿ. ಹಾಕೊಂಡ ಚಂದ ನಮಗೆ ಅದನ್ನು ಫ್ರೈ ಮಾಡಬೇಕು. ಉಳ್ಳಾಗಡ್ಡಿ ಉಳ್ಳಾಗಡ್ಡಿ ಒಳಗೆ ನೀರಿನ ಅಂಶ ಇರ್ತೈತಿ, ಅದಕ್ಕೆ ನೀವು ಎಕ್ಸ್ಟ್ರಾ ನೀರೇನು ಹಾಕಕ್ಕೆ ಹೋಗ್ಬ್ಯಾಡ್ರಿ. ಹಿಂಗೆ ಅವನ್ನ ಚಂದ ನಮಗೆ ಸ್ವಲ್ಪ ಫ್ರೈ ಮಾಡ್ಕೋರಿ. ಆಮೇಲೆ ಅದಕ್ಕೆ ಹಸಿ ಖಾರ ಹಾಕಿದ್ರೆ ಟೇಸ್ಟ್ ಆಗ್ತೈತಿ. ನಾನು ಹಸಿ ಖಾರ, ನೀವು ಹಸಿ ಖಾರ ಹಾಕೋರು ಹಸಿ ಖಾರನೂ ಹಾಕಿ ಹಾಕೋಬೋದು. ನಾನಿಲ್ಲ ಒಣ ಖಾರ ಹಾಕಿ ಮಾಡೋದನ್ನು ತೋರ್ಸಾಕತ್ತೇನಿ.
ಅದು ಹಸಿ ವಾಸ ಹೋಗೋ ತನಕ ಎಲ್ಲ ಚೆನ್ನಾಗಿ ಹುರ್ಕೋರಿ ಅದನ್ನು. ನಾನು ಇದನ್ನು ಸಿಂಪಲ್ಆಗಿ ಮಾಡಾಕತ್ತೇನಿ. ಒಬ್ಬೊಬ್ಬರ ಹುಣಸೆ ಹಣ್ಣು, ಹುಣಸೆ ಹುಳಿ ರಸನೂ ಹಾಕ್ಕೊಂತಾರು, ಅವ್ರಿಗೆ ಹೆಂಗೆ ಬೇಕಲ್ಲ ಹಂಗೆ ಮಾಡ್ಕೊತಾರು. ಆದ್ರೆ ನಾನು ಸಿಂಪಲ್ಲಾಗಿ ಮಾಡಾಕತ್ತೇನಿ. ಸಿಂಪಲ್ಲಾಗಿ ಪಟ್ನ ಐದು ನಿಮಿಷದಾಗ ಈ ಪಲ್ಯ ನೀವು ರೆಡಿ ಮಾಡ್ಕೋಬೋದ್ರಿ. ನೋಡ್ರಿ ಕರಿಗೆ ಎಷ್ಟು ಆತು ನೋಡ್ರಿ ಇದು ಪಲ್ಯ. ಸ್ವಲ್ಪ ಆಕೈತ್ರಿ ಇದು ಕರಿಗೆ ಪಲ್ಯ ಸ್ವಲ್ಪ ಆಕೈತ್ರಿ. ಈಗ ಎಲ್ಲ ಇದಕ್ಕೆ ಉಪ್ಪು ಖಾರ ಎಲ್ಲ ಹಾಕೋಣಂತ. ನೋಡ್ರಿ ಈಗ ಖಾರ ಹಾಕಾಕತ್ತೀನಿ, ಆಮೇಲೆ ಅರಿಶಿನ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ನಿಮ್ಗೆ ಎಷ್ಟು ಬೇಕಲ್ಲ ಅಷ್ಟು ನೋಡ್ಕೊಂಡು ಉಪ್ಪು ಹಾಕೋರಿ. ಆದ್ರೆ ಸ್ವಲ್ಪ ಕಡ್ಮೆನೇ ಹಾಕ್ರಿ. ಯಾವುದೇ ತಪ್ಪಲ ಪಲ್ಯ ತಪ್ಪಲ ಪಲ್ಯ ಮಾಡ್ಬೇಕಾದ್ರೆ ಸ್ವಲ್ಪ ಉಪ್ಪು ಕಡ್ಮೆನ ಹಾಕಬೇಕು. ಭಾಳ ನೋಡ್ಕೊಂಡು ಸ್ವಲ್ಪ ಉಪ್ಪು ಕರೆಕ್ಟ್ ಹಾಕೋರಿ. ಖಾರ ಹೆಚ್ಚು ಕಡಿಮೆ ಮಾಡ್ಕೊಂಡ್ರು ನಡಿತೈತಿ, ಆದ್ರೆ ಉಪ್ಪು ಹೆಚ್ಚು ಕಡಿಮೆ ಮಾಡ್ಕೋಬಾರ್ದು. ಈಗ ಇದಕ್ಕೆ ನೋಡ್ರಿ ತೊಗರಿ ಬ್ಯಾಳೆ ನೆನೆಸಿಟ್ಟಿತ್ತು.
ಇದಕ್ಕೆ ನೆನೆಸಿಟ್ಟಿದ್ದ ಹೆಸರು ಬ್ಯಾಳೆ ಹಾಕಿದ್ದೇನೆ. ಈಗ ನಾನು ಒಂದು ಸ್ವಲ್ಪ ಸ್ವಲ್ಪ ಅಂದರೆ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಸ್ವಲ್ಪ ಕುದಿಯಾಕಿಡ್ತೇನೆ. ಸ್ವಲ್ಪ ನೀರು ಹಾಕೋಕತ್ತೇನೆ, ಯಾಕಂದ್ರೆ ಇದ್ರಾಗ ಆಲ್ರೆಡಿ ನೀರಿನ ಅಂಶ ಇರ್ತೈತಿ, ಭಾಳ ನೀರು ಹಾಕೋಬ್ಯಾಡ್ರಿ. ಸ್ವಲ್ಪ ನೀರು ಹಾಕ್ಕೊಂಡು ಕುದಿಸ್ಕೊಂಬಿಡ ಬಿಡೋಣ ಅಂತಿದ್ದೀನಿ ಸ್ವಲ್ಪ. ಈಗ ಅದು ಕುದಿಯಾಕತೈತಿ ನೋಡ್ರಿ. ಈಗ ಪಲ್ಯ ಕುದಿಯಾಕತೈತಿ. ಈಗ ಅದಕ್ಕೆ ಅದು ಸ್ವಲ್ಪ ಪ್ಲೇಟ್ ಮುಚ್ಚಿ ಒಂದು ಐದು ನಿಮಿಷ ಅದನ್ನು ಉಮ್ಗೊಳ್ಸೋಣಂತೆ. ನೋಡಿದ್ರಲ್ಲ ಉಳ್ಳಾಗಡ್ಡಿ ತಪ್ಪಲ ಪಲ್ಯ ಹೆಂಗೆ ಮಾಡೋದಂತ ಹೇಳ್ಕ್ಯಾರ. ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ಲಾಸ್ಟ್ ಅದು ಉಳ್ಳಾಗಡ್ಡಿ ಪಲ್ಯ ಎಲ್ಲ ಕುದ್ಮೇಲೆ ಹೆಂಗಾಗೈತೆ ಅಂತ ಹೇಳಿ ತೋರಿಸ್ತೇನೆ. ಮತ್ತು ಇದೇ ಥರ ರೆಸಿಪಿ ಬೇಕಾದ್ರೆ ಕಮೆಂಟ್ ಮುಖಾಂತರ ತಿಳಿಸ್ರಿ. ಮತ್ತು ನಿಮ್ಮ ಸಪೋರ್ಟ್ ಭಾಳ ಇಂಪಾರ್ಟೆಂಟ. ನೀವು ನಮ್ಗೆ ನಮ್ಮ ವಿಡಿಯೋಗಳನ್ನ ಲೈಕ್ ಕಮೆಂಟ್ ಮಾಡಿದ್ರೆ ಮತ್ತು ನಮಗೂ ಮುಂದೆ ಇಂಥ ವಿಡಿಯೋ ಮಾಡೋಕೆ ಎನ್ಕರೇಜ್ ಮಾಡ್ದಂಗೆ ಆಕೈತಿ.
ಸಬ್ಸ್ಕ್ರೈಬ್.
ಮತ್ತು ನಮ್ಮ ಚಾನಲ್ನ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಲಾರ್ದ ನೋಡಾಕತ್ತಾರಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತು ನಾವು ಮುಂದಿನ ವಿಡಿಯೋದಾಗ ಮತ್ತೆ ಸಿಗ್ತೇವೆ. ಮತ್ತೊಂದು ಹೊಸ ರೆಸಿಪಿ ತೊಗೊಂಬರ್ತೇನೆ ಮುಂದಿನ ವಿಡಿಯೋದಾಗ.
ಧನ್ಯವಾದ.
ನೋಡ್ರಿ, ಇದು ಉಳ್ಳಾಗಡ್ಡಿ ಪಲ್ಯ ಹಿಂಗೆ ಆಗೈತಿ. ಸ್ವಲ್ಪನೂ ನೀರಿನ ಅಂಶ ಇಲ್ಲ ಇದ್ರೊಳಗೆ. ಅಂದ್ರೆ ಭಾಳ ನೀರು ಹಾಕ್ಬಾರ್ದು ಇದಕ್ಕೆ. ಟೇಸ್ಟ್ ಹೆಂಗಾಗೈತಿ, ಟೇಸ್ಟನ್ನು ಮಸ್ತ್ ಬಂದೈತ್ರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೇವಂತ. ನೀವು ಉಳ್ಳಾಗಡ್ಡಿ ಪಲ್ಯ ಮಾಡಿ ಹೆಂಗಾಗೈತೆ ಅಂತ ಹೇಳಿ ಕಮೆಂಟ್ ಮಾಡಿರಿ. ಈ ವಿಡಿಯೋ ನೋಡಿದವ್ರಿಗೆಲ್ಲರಿಗೂ ಧನ್ಯವಾದಗಳು.